ಆದಿವಾಸಿ ಮುಖಂಡ ಭಗವಾನ್ ಬಿರ್ಸಾಮುಂಡಾ ಅವರ ನೂರೈವತ್ತನೇ ಜಯಂತಿ ಹಾಗೂ ಜನಜಾತಿ ಗೌರವ ದಿನದ ಅಂಗವಾಗಿ ಎರಡನೇ ದಿನದ ವಿಚಾರ ಸಂಕಿರಣ ಮೈಸೂರಿನ ಭಾರತೀಯ ಭಾಷಾ ಸಂಸ್ಥಾನದಲ್ಲಿ ನಿನ್ನೆ ನಡೆಯಿತು ಆದಿವಾಸಿಗಳ ಭಾಷೆ ಸಂಸ್ಕೃತಿ ಶಿಕ್ಷಣ ಕುರಿತ ವಿಚಾರ ಸಂಕಿರಣದಲ್ಲಿ ಚಿಂತಕರು ವಿಷಯ ಮಂಡನೆ ಮಾಡಿದರು

ಅವರ ಸಾಹಿತ್ಯ ಮತ್ತು ಸಂಸ್ಕೃತಿ ಅಧ್ಯಯನದ ಮೂಲಕ ಈ ಸಂಸ್ಕೃತಿಯನ್ನು ಕಾಪಾಡಬೇಕು ಎಂದರು ದ ಟ್ರೈಬಲ್ ಡೆವಲಪ್ಮೆಂಟ್ ಮೂವ್ಮೆಂಟ್ ದಿಸ್ ಬಿ ಲುಕಿಂಗ್ ಟುವರ್ಡ್ಸ್ ದ ಕಂಟ್ರಿಬ್ಯೂಷನ್ ಮೇಡ್ ಬೈ ಭಗವಾನ್ ಬಿರ್ಸಾ ಮುಂಡಾ ಟುವರ್ಡ್ಸ್ ದ ಡೆವಲಪ್ಮೆಂಟ್ ಆಫ್ ಸೊಸೈಟಿ ಸಂಶೋಧಕ ಡಾಕ್ಟರ್ ಕೆ ಎಂ ಗಣೇಶ್ ಕಲ್ಕರ್ ಆದಿವಾಸಿಗಳ ಸಂಸ್ಕೃತಿ ಸಾಹಿತ್ಯದ ಕುರಿತಾದ ವಿಚಾರ ಸಂಕಿರಣ ನಡೆಯುತ್ತಿರುವುದು ಸಂತಸದ ಸಂಗತಿ ಎಂದರು ಇವೆಲ್ಲರ ಭಾಷೆಗಳೇನಿದೆ ಆ ಭಾಷೆಗಳನ್ನು ಡಾಕ್ಯುಮೆಂಟ್ ಮಾಡೋದ ಮುಖಾಂತರ ವಿಡಿಯೋ ಮಾಡೋದ ಮುಖಾಂತರವಾಗಿ ಒಂದು ಶಾಶ್ವತವಾಗಿ ಡಾಕ್ಯುಮೆಂಟ್ ಇರಲಿ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಸೇಲಲ್ಲೇ ಕಳೆದ ಎರಡು ವರ್ಷದ ಹಿಂದೆ ನಮ್ಮ ಬೆಟಗುರ್ಗ ಸಮಯ ಭಾಷೆಯ ಬಗ್ಗೆ ಒಂದು ಗ್ರಾಮರ್ ಪುಸ್ತಕವನ್ನು ಸಹ ಬಿಡುಗಡೆ ಮಾಡಿದ್ದೀವಿ